ಹಲೋ ನನ್ನೆಲ್ಲ ಸ್ಟಾರ್ ವೀಕ್ಷಕರುಗಳಿಗೆ ನಮಸ್ಕಾರಗಳು and welcome back to my Nagu skyline ಅಂತ ಹೇಳ್ತಾ, ಇದು ಬಂದು ಭಾಗ ಟು. ಆ್ಯಂಡ್ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಬನ್ನಿ. ಇನ್ನೊಂದು ಏನು ಸ್ಪೆಷಲ್ ಅಂತಂದ್ರೆ, ಉತ್ತರ ಕರ್ನಾಟಕ ಅಂತ ಬಂದ ತಕ್ಷಣ ಜೋಳದ ರೊಟ್ಟಿನ ಮೊದಲು ಬರೋದು, ಬದ್ನಿಕಾಯಿ ಪಲ್ಯನ ಮೊದಲು ಬರೋದು, ಚಟ್ನಿನ ಮೊದಲು ಬರೋದು. ಹಂಗೆ ಇಲ್ಲಿ banashankari ಒಳಗಡೆ ಬಂದು ಅದನ್ನ ಸಹಿತ ಮಾರ್ಕೊಂಡು ಆಮೇಲೆ ಅವ್ರದ್ದು ಉಪಜೀವನನೂ ಸಹಿತ ಇಲ್ಲಿ ಮಾಡ್ತಾರೆ. ಹಂಗಂತ ಹೇಳಿ ಸಾವಿರಾರು ರೂಪಾಯಿ ಕೊಡಬೇಕು, ನೂರಾರು ರೂಪಾಯಿ ಕೊಡ್ಬೇಕಂತನೂ ಏನೂ ಇಲ್ಲ. ಹೊಟ್ಟೆ ತುಂಬ ಊಟ ಕೊಡ್ತಾರೆ. ಬಟ್ ನಾನು ಅಲ್ಲಿ ಪ್ರಸಾದ ತೊಗೊಂಡಿರೋದ್ರಿಂದ ನಾವು ತಗೊಳ್ತಾ ಇಲ್ಲ. ಈಗ ಅವ್ರನ್ನ ಕೇಳೋಣ, ಯಾವ ಥರ ಮಾಡ್ತಾರ, ಅವ್ರು ಏನೇನು ತಂದಿರ್ತಾರ, ಏನಿಲ್ಲ, ಅದ್ರ ಬಗ್ಗೆ ಎಲ್ಲನೂ ನಾನು ಕೇಳ್ತೀನಿ.
ಸಜ್ಜೆ ರೊಟ್ಟಿ ಅಮ್ಮ, ಜೋಳದ ರೊಟ್ಟಿ, ಬಿಸಿ ರೊಟ್ಟಿ, ಕೆಂಪು ಚಟ್ನಿ, ಗುರಾ ಚಟ್ನಿ, ಮಡ್ಕಿ ಕಾಳು, ಬದ್ನಿಕಾಯಿ ಪಲ್ಯ, ಉಳ್ಳಾಗಡ್ಡಿ, ಮೊಸರು.
ಹ್ಮ್ ಇನ್ ಹತ್ತು ಕೊಡ್ಲಿ. ಅಲ್ಲಿದ ತಡಿ.
ಎರಡು ರೊಟ್ಟಿ, ಎರಡು ಥರ ಚಟ್ನಿ, ಪಲ್ಯ, ಮೊಸರು ಮೂವತ್ತು ರೂಪಾಯ್ದಂಗೆ.
ಕೊಡ್ಲ್ಯಾ ಇನ್ ಹತ್ತು?
ಹಾಂ ಹಾಂ ಬರ್ರಿ.
ಆಯ್ತು.
ಇದು ಮಡಿಕೆ ಕಾಳಮ್ಮ, ಇದು ಬದ್ನಿಕಾಯಿ, ಇದು ಕೆಂಪು ಚಟ್ನಿ, ಇದು ಗುರಾ ಚಟ್ನಿ, ಇದು ಮೊಸರಮ್ಮ.
ಇಲ್ಲ ಐತಿ, ಕೊಡ್ತೀನಿ. ಹಾ, ಇವೊಂದ್ ಹತ್ತು ಒಯ್.
ಇದು ಇದು ಸಜ್ಜೆ ರೊಟ್ಟಿ, ಇದು ಜೋಳದ ರೊಟ್ಟಿ, ಮೆತ್ತನ ರೊಟ್ಟಿ.
ಇಪ್ಪತ್ತು ರೊಟ್ಟಿ ಹಾಕವು. ತೆಳ್ಳಗದ ಹಳೆ ಹೆಚ್ಚು ನಮ್ಗೇನ್ ರೊಟ್ಟಿ ಮಕ್ಳು ಇದ್ದಂಗ ಅದಾವ.
ಹ್ಞೂ ಮೆತ್ತನ ಅದು ಸಜ್ಜೆ ರೊಟ್ಟಿ ಅಮ್ಮ. ಇದು jolada rotti,
ಸಾಕು, ಇದೊಂದ್ ಹತ್ತು ಇಡಿ.
ಇದು ಕಾಳು ಪಲ್ಯ, ಕೆಂಪು ಚಟ್ನಿ, ಗುರಾ ಚಟ್ನಿ ಎಲ್ಲ ಸೇರಿ ಮೂವತ್ತು ರೂಪಾಯ್ದಂಗ.
ಅನ್ನ ಕೊಟ್ರ ಐವತ್ತು ತಗೊಂತೀವಿ, ಅನ್ನ ಕೊಡ್ಲಿಲ್ಲ ಮೂವತ್ತು.
ಅನ್ನ ಕೊಟ್ರೆ ಐವತ್ತಮ್ಮ. ಹ್ಞೂ
ನಾವು ಈಗ ಒಂದು ಮೂವತ್ತು ವರ್ಷದ ಮ್ಯಾಗ ಆಯ್ತು.
ಹಾಂ ಬರತ್ತ. ಹ್ಞೂ
ಮೂವತ್ತು ಇದ್ರ ಮ್ಯಾಗ ಜೀವನ
ಇದ್ರ ಮೇಲೆ ಜೀವನ
ಇವೊಂದ್ ಹತ್ತು ಇಡಿ.
ಒಂದ್ ಮೂವತ್ತು ವರ್ಷದ ಮ್ಯಾಲ.
ಅಯ್ಯ ಇಡಿ, ಹಚ್ಚ ಒಯ್ ಇಡಿ, ತೆಳಗದಾವ ಇಡಿ.
ನಾವೀಗ ಎಂಟೂವರೆ ತಿಂಗಳಾತಮ್ಮ.
ಎಂಟೂವರೆ ತಿಂಗಳ ಇದ ಊರರ ಯಾವ ಊರರ?
ಹ್ಞೂ ಹ್ಞೂ ಅಲ್ಲಮ್ಮ, ನಮ್ಮ ಊರು ಡಾಣಾಕ್ಷೂರು.
ಇಲ್ಲ ಐತಿ ಇಡಿ, ಕ್ಯಾರಿ ಬ್ಯಾಗ್ ಕೊಡ್ತೀನಿ.
ಅಲ್ಲಿಂದ ಇಲ್ಲಿಗೆ ಬರ್ತೀರಿ?
ಹ್ಞೂ ಅಲ್ಲಿಂದ
ಹ್ಞೂ,
ಬಸ್ ಹೆಂಗ?
ಇಲ್ಲಿ ಆಟೋಕ್ ಬರ್ತೀವಿ, ಬಸ್ ನಿಲ್ಕಂಗಿಲ್ಲ ಬಸ್.
ಆಟೋಕಮ್ಮ, ಆಟೋಕ ಬರ್ತೀವಿ, ಆಟೋಕ ಹೋಗ್ತೀವಿ.
ಏ ಆಟ ಇಲ್ಲಿ ಒಂದ್ರದಾಗ ಹಾಕ್ತೀನಿ.
ಆಟೋ ಚಾರ್ಜು ಎಪ್ಪತ್ತು ರೂಪಾಯಿ ಐತೆ ಅಮ್ಮ.
ಹೋ ಹೋಗುತ್ತಾ ಬರ್ತಾ ಕೂಡಿ ಎಪ್ಪತ್ತು ರೂಪಾಯಿ.
ಹ್ಞೂ ಹೋಗ್ತಾ ಬರ್ತಾ ಕೂಡಿ ಎಪ್ಪತ್ತು.
ಮತ್ತೆ ದಿನಕ್ಕ ಎಷ್ಟು ನಿಮ್ಗೆ ಆಗುತ್ತೆ?
ಹತ್ತು.
ಅಮ್ಮ ಜನ ಬಂದರೆ ಆಗುತ್ತೆ ಸಾವಿರ, ಹನ್ನೆರಡು ನೂರು ಹಿಂಗಾಗತ್ತೆ.
ಇದು ಯಾರಿಗ್ ಬೇಕ? ಅಜ್ಜಿ ಅಜ್ಜಿಗೆ ಇನ್ನೊಂದು ರೊಟ್ಟಿ ಅಜ್ಜಿ ಇನ್ನೇನ್ ಬಾ ಬೇಕಾದ್ರೆ.
ಜನ ಬರಲಿಲ್ಲ ಅಂದ್ರೆ ಐದುನೂರು, ಆರುನೂರು ಆಗತ್ತೆ. ಹಾಂ ಹಾಂ ಆಗತ್ತಮ್ಮ.
ನಿಮ್ ಮನ್ಯಾಗ ಮಾಡ್ಕೊ ಬರ್ತೀರಲ್ಲ ಎಲ್ಲ?
ಹಾಂ ಮನೆ ಊಟ ಅಮ್ಮ, ಎಲ್ಲ ಮನೆಯಿಂದ.
ಯಾವ್ದು ಹೊರಗಿಂದಲ್ಲ?
ಇಲ್ಲ ಇಲ್ಲ, ಮನೆ. ಹಾಂ ಮನೆ.
ಮುಂಜಾನೆ ಎಷ್ಟೊತ್ತಿಗೆ ಬಂದಿರ್ತೀರಿ?
ಮುಂಜಾನೆ ಹತ್ತು ಗಂಟೆಗೆ ಬಂದಿರ್ತೀವಿ, ಆರು ಗಂಟೆಗೆ ಹೋಗ್ತೀವಿ.
ಹತ್ತು ಗಂಟೆ, ಐದು ಗಂಟೆ, ಐದು ಆರು ಗಂಟೆಗೆ ಹೋಗ್ತೀವಿ.
ಹ್ಞೂ.
ಹಂಗ ಸುಮಾರು ಜನ ಇದ್ರ, ಬರ್ರಿ ಇಲ್ಲಿ ನೋಡೋಣ ಯಾವ ತರ ಇದಾರ ಅಂತಂದು ಹೇಳಿ. ಈ ತರ ಫುಲ್ ಎಂಡ್ ತನಕನೂ ಐತಿ. ಇಲ್ಲೇ ಕುಂತಿರ್ತಾರ. ಸ್ವಲ್ಪ ಇಲ್ಲಿ ಒಳಗಡೆಕ್ಕಿಂತ ಈ ಕಡೆಯಿಂದನೂ ಹೋಗೋಣ ಬರ್ರಿ, ತೋರಿಸ್ತೇನೆ. ಹಿಂಗೆಲ್ಲ ಹಿಡ್ಕೊಂಡು ಹಿಡ್ಕೊಂಡು ಕುಂತಿರ್ತಾರ. ಇಲ್ಲಿ ಊಟನೂ ಮಾಡಾತ್ತಾರ ನೋಡ್ರಿ, ತಗೊಂಡ್ ತಗೊಂಡು ನೋಡ.
ಈ ಥರ ಎಲ್ಲ ತಗೊಂಡು ಊಟ ಮಾಡ್ತಾರೆ. ಬಟ್ ನಾನು ತಗೊಂಡಿಲ್ಲ. ನಾನು ಭಾಳ ದಿನ ಆತು ಪ್ರಸಾದ ಮಾಡಿರ್ಲಿಲ್ಲ, ಹಿಂಗಾಗಿ ನಾನು ಬಂದು ಪ್ರಸಾದ ತಿಂದೆ. ಅಪ್ ಟು ಅಲ್ಲಿ ತನಕನೂ ಇದೇ ಸರ ಸೇಮ್ ಐತಿ. ಆ, ಈಗ ಇಲ್ಲೇ ತಗೊಂಡಿದ್ದಾರಲ್ಲ, ಅವ್ರನ್ನ ಒಂದ್ಸತಿ ರಿವ್ಯೂ ಕೇಳೋಣ, ಯಾವ ಥರ ಏನು, ಅವ್ರು ಎಲ್ಲಿಂದ ಬಂದಾರ, ಅವ್ರಿಗೆ ಹೆಂಗೆ ಅನ್ಸತಿ, ಯಾವ ರುಚಿ, ಅವ್ರು ಇಲ್ಲಿಯವ್ರು ಇರ್ಬೋದು ಬೇರೆಯವ್ರು ಇರ್ಬೋದು, ನನಗೆ ಗೊತ್ತಿಲ್ಲ. ಬಟ್ ನಾನು ಈಗ ಕೇಳ್ತೀನಿ ಎಲ್ಲಿ ಏನು ಅಂತ ಹೇಳಿ. ಸೊ ಬರ್ರಿ. ಬಂದಿರಿ?
ನಮ್ಮದು ಪ್ರಾಪರ್ ಬಿಜಾಪುರ ಡಿಸ್ಟಿಕ್. ಹಾಂ,
ಇಲ್ಲೇ ಎದಕ್ಕೆ ಬಂದಿದ್ರಿ?
ನಾನು ಆ್ಯಕ್ಚುಲಿ ವರ್ಕ್ ಮಾಡೋದು ಪಾರ್ಲೆ ಬಿಸ್ಕೆಟ್ ಸೇಲ್ಸ್ ಆಫೀಸರ್. ಸೊ ಇವರು ಗುಡಿ ಪೂಜಾರಿ ಏನಾದ್ರ ನಮ್ಮ ಡಿಸ್ಟ್ರಿಬ್ಯೂಟರ್. ಇವತ್ತು ಆರ್ ಟಿ ಜಿ ಎಸ್ ಇತ್ತು, ಅದಕ್ಕೆ ಅವರು ಪ್ಲ್ಯಾನ್ ಇತ್ತ, ಹಾಗೆ ಹೊಟ್ಟಿನೂ ಹೊಸಾಗಿತ್ತಿದ್ರೆ ಊಟ ಮಾಡ್ಲಿಕ್ಕೆ ಬಂದಿದ್ದೆ. ಎಲ್ಲ ಪ್ರಸಿದ್ಧ ಅದ ರೀ ಇವರು. ಸುಮಾರು ಜನ ಅದಾರ ಇವರು. ಮೂವತ್ತು ರೂಪಾಯಿ ನಲ್ವತ್ತು ರೂಪಾಯಿಗೆ ಎರಡು ರೊಟ್ಟಿ ಪಲ್ಯ ಸಾರು ಕೊಡ್ತಾರ, ಭಾಳ ಚೆನ್ನಾಗಿರ್ತದೆ. ನ್ಯಾಚುರಲ್ ಟೇಸ್ಟ್, ಹಾಂ, ನ್ಯಾಚುರಲ್ ಟೇಸ್ಟ್.
ಈಗ ನಾನು ಇವ್ರನ್ನ ಕೇಳಿದೆ, ನಾವು ಮೈಸೂರ್ನಾಗ ಇರ್ತೀವಿ, ಮೂವತ್ತು ರೂಪಾಯಿಗೆ ಏನು ಸಿಗಂಗಿಲ್ಲ ಅಲ್ಲಿ. ಅಂದ್ರೆ ಅಲ್ಲಿಗೆ ಎಷ್ಟು ಕಾಸ್ಟ್ ಇರುತ್ತೆ ಅದ್ರ ಮೇಲೆ ಅದು ಡಿಪೆಂಡ್ ಆಗಿರ್ತೈತ್ರಿ. ಇಲ್ಲಿ ಮೂವತ್ತು ರೂಪಾಯಿಗೆ ಫುಲ್ ಹೊಟ್ಟೆ ಊಟ ಮಾಡ್ತೀವಿ ನಾವು, ಅಲ್ಲಿ ಮೂವತ್ತು ರೂಪಾಯಿಗೆ ಒಂದು ಇಡ್ಲಿನೂ ಬರಂಗಿಲ್ಲ ನಮ್ಗೆ. ಅದ್ರ ಬಗ್ಗೆ ನಾನು ಕೇಳಾತೀನಿ, ಇಷ್ಟು ಆರಾಮಾಗಿ ಕುಂದಿರ್ತೀವಿ, ಅಷ್ಟು ಆರಾಮಾಗಿ ನಾವು ಊಟ ಮಾಡ್ತೀವಿ, ಬಟ್ ನಮ್ಗೆ ಅಲ್ಲಿ ಯಾವುದೇ ಥರದ್ದು ನಮ್ಗೆ ಟೈಮು ಸಿಗಂಗಿಲ್ಲ. ಇಲ್ಲಿ ನೋಡ್ರಿ, ನಾವ್ ಹೆಂಗಿರ್ತೀವಿ ಹಂಗ ಕ್ಯಾಶುವಲ್ ಆಗಿ ಎಲ್ಲಿ ಸಿಗತ್ತೆ ಅಲ್ಲಿ ಕುಂತೀವಿ, ತಿಂತೀವಿ, ಹೋಗ್ತಾ ಇರ್ತೀವಿ. ಈಗ ಅಮ್ಮನ್ ಕೇಳೋಣ ಬರ್ರಿ ಏನೇನಂತ. ಯಮ್ಮ ಹೇಳ್ಬೆ, ಯಾವ ಊರಿಂದ ಬಂದಿ ಹೇಳ.
ನೋಡ್ರಿ. ನಾ ದಾಣಸೂರಾಗಿದ್ದ ಬಂದೀವ್ರಿ.
ಹೌದಾ?
ಹ್ಞೂ ರೀ.
ಎಷ್ಟೊತ್ತಿಗೆ ಬರ್ತಿ?
ಎಂಟಕ್ಕೆ ಬರ್ತೀವಿ ನೋಡ್ರಿ.
ಎಂಟಕ್ ಬಂದು ಎಷ್ಟೊತ್ತಿಗೆ ಹೋಗಿ?
ಆ ಐದರ ಮಟ ಇರ್ತೀವ್ರಿ, ಆರಕ್ಕೆ ಮನೆ ಕಡೆಗೆ ಹೋಗ್ತೀರಿ ಅಪ್ಪರ.
ಹೋಗ್ತೀಯಾ?
ಹ್ಞೂ ರೀ. ಅವ್ರ ಒಂದ ಐವತ್ತು ರೊಟ್ಟಿ ತರ್ತೀವ್ರಿ ಅವ್ರ, ಐವತ್ತು ರೊಟ್ಟಿ ತರ್ತೀವ್ರಿ.
ಎಷ್ಟ್ ತಂದಿರ್ತಿ ರೊಟ್ಟಿನ? ಐವತ್ ತಂದಿರ್ತೀರ?
ಹ್ಞೂ ರೀ.
ಸಜ್ಜಿ ರೊಟ್ಟಿ?
ಸಜ್ಜಿ ರೊಟ್ಟಿ, jolada rotti, ಮೆತ್ತನ ರೊಟ್ಟಿ, ಕಾಳು ಪಲ್ಯ, ಮೊಸರು, ಚಟ್ನಿ.
ಮನ್ಯಾಗ ಯಾರು ಸೊಸಿ ಮಾಡ್ತಾರ, ನೀವ ಮಾಡ್ಕೊ ಬರ್ತೀರ?
ಮಗಳು ಮಾಡ್ತಾಳ್ರಿ.
ಮಗಳು ಮಾಡ್ತಾಳ?
ಹ್ಞೂ ರೀ.
ಹಾ, ಹೆಂಗ್ರಿ ರೇಟ್?
ಎರಡು ರೊಟ್ಟಿ, ಪಲ್ಯ, ಚಟ್ನಿ ಎಲ್ಲ ಹಚ್ಕೊಡ್ತೀವಿ, ನಲ್ವತ್ತು ರೂಪಾಯ್ದಾಗ ಕೊಡ್ತೀವಿ.
ನಲ್ವತ್ತು ರೂಪಾಯಿ ಕೊಡ್ತೀರಾ? ಎಷ್ಟಾಗತ್ರಿ ದಿನಕ್ಕ?
ಆಕೈತಿ ರೀ, ಒಂದಿನ ಆಕೈತಿ, ಒಂದಿನ ಇಲ್ರಿ.
ಅದ ಒಂದಿನ ಆಗತ್ತೆ ರೇಟ್ ಹಂಗ ಅಮ್ಮ?
ಒಂದು ನಾ ಐನೂರು, ನಾಲ್ಕುನೂರು.
ದಿನಕ್ಕ ಐನೂರು ನಾಲ್ಕುನೂರು ರೂಪಾಯಿ.
ಹ್ಞೂ ರೀ.
ಅದಕ್ಕೋಸ್ಕರ ಅಮ್ಮ ಮಗಳ ಹತ್ರ ಮಾಡಿಸ್ಕೊಂಡು ಬಂದು ಅವ್ರ ಮನಿ ಜೀವನ ನಡೆಸ್ತಾರ.
ನಾ ಹುಬ್ಳಿಯಿಂದ ಬಂದೇವ್ರಿ.
ಹೌದಾ ರೀ?
ಹ್ಮ್.
ಆ, ಏನ್ರಿ ಇಲ್ಲೇನ್ ಊಟ ಮಾಡಿದ್ರೆ ಇಲ್ಲ?
ಊಟ ಮಾಡಿದ್ದೆ ರೀ ಅಜ್ಜಿ ಕಡೆನ.
ಹೌದಾ?
ಹ್ಞೂ ಏ ಬಾರಿ ಚಲೋ ಐತಿ.
ಹೆಂಗಿತ್ರಿ ಟೇಸ್ಟ್?
ಆ ರೊಟ್ಟಿ ನೋಡ್ರಿ, ಎಣ್ಣೆ ಕರ್ಗಿಸ್ ಬಿಡ್ರಿ, ಹಪ್ಳಾನ ಆಗ್ತಾವ.
ಹಪ್ಳನ ಹಾಕ್ತಾರ.
ಅಷ್ಟು ಚಲೋ ಇರ್ತಾವ. ಮತ್ತ್ ಅದ್ರ ಮೇಲೆ ಉಳ್ಳಾಗಡ್ಡಿ, ಖಾರ ಪುಡಿ, ಟೊಮೊಟೊ ಹಾಕಿದಂತ ಇನ್ನ ರುಚಿ ಆಗ್ತೈತ್ರಿ.
ಹಾ, ಹೌದ್ ಹೌದ್ರಿ ಹೌದ್ರಿ.
ಹಂಗೂ ಮಾಡ್ಕೋಬಹುದು.
ಸರ್, ಇದು badami banashankari ಇಲ್ಲಿ. ಇದು ಊಟದ ಒಂದು ವಿಶೇಷ. ಹೊರಗಡೆ ಈ ತರ ಎಲ್ಲಿ ಊಟ ಸಿಗಲ್ಲ. ನಲವತ್ತು ರೂಪಾಯಿ ಹೊಟ್ಟೆ ತುಂಬ ಊಟ ಕೊಡ್ತಾರೆ. ಮತ್ತೆ ಇವ್ರದ್ದು ಮೊಸರು, ಚಟ್ನಿ ಮತ್ತು ಪಲ್ಯ ಎಲ್ಲ ಚೆನ್ನಾಗಿ ಖಾರ ಉತ್ತರ ಕರ್ನಾಟಕ ಸ್ಟೈಲ್ ಒಳಗೆ ಮಸ್ತ್ ಚೆನ್ನಾಗಿರ್ತದೆ.
ಅದೇ ಉತ್ತರ ಕರ್ನಾಟಕ ಅಂತಂದ್ ಬಂದಾಗ ನಮಗ್ ನೆನಪಾಗದ ರೊಟ್ಟಿ, ಪಲ್ಯ, ಚಟ್ನಿ. ಆ, ಒಂಚೂರ್ ಮುಂದೆ ಬರ್ರಿ ಸರ. ಅಮ್ಮ ಏನೇನ್ ಐತ್ ತೋರಿಸಿ ಅಮ್ಮ. ಅಮ್ಮ ತೋರಿಸ್ತಾಳ ಈಗ ಏನೇನ್ ಐತೆ. ಆಲ್ಮೋಸ್ಟ್ ಅಲ್ಲಿ ಅಮ್ಮ ಎಲ್ಲ ಖಾಲಿ ಮಾಡ್ಬಿಟ್ಟಾಳ ಈಗ.
ಹಾ, ಸರಿ ಮಾಡಿ.
ಖಾಲಿ ಮಾಡಿ ಕ್ಲೋಸ್ ಮಾಡ್ಯಾಳ.
ಆಗಿನ ತೋರ್ಸ್ಬೇಕ, ವ್ಯಾಪಾರ ಚೆನ್ನಾಗೈತೆ.
ಇರ್ಲಿ ಬಿಡು, ವ್ಯಾಪಾರ ಚಲೋ ಆಗುತ್ತ.
ಹಾ.
ಏನೇನೈತಂತ ಹೇಳು, ಏನ್ ತಂದಿ ಏನಂತ?
ಮೊಸರು ಚಟ್ನಿ.
ಇಲ್ಲ ನೋಡ್ರಿ ಹೇಳ್ತೀನಿ, ಇದ ಮೊಸರು ತಂದ್ರ ಗಟ್ಟಿ ಮೊಸರು ಅಂದ್ರ ಗಟ್ಟಿ ಮೊಸರು, ನೀರ್ ಗೀರ್ ಬೆರ್ಸಿರೋ ಅಂತದಿಲ್ಲ.
ಆಗೈತ್ರಿ.
ನೀ ಆಗೇತಿ ಅಮ್ಮ ಆಗೇತ್ ಆಗೇತ್ ಅಂತಾಳ. ಮಗಸಕ್ಕ ಖಾಲಿ ಆಗೇತಿ ಆಲ್ರೆಡಿ. ಇದು ಬಂದು ಸಜ್ಜಿ ರೊಟ್ಟಿ, ಸಜ್ಜಿ ರೊಟ್ಟಿದು.
ಇದು.
ಆಮೇಲೆ ಇದು ಬಂದು jolada rotti. ಬರ್ರಿ ಇಲ್ಲಿ ನಮ್ಮಮ್ಮ.
ಕೆಂಪ್, ಇದು ಕೆಂಪು ಖಾರ ರೀ, ಇದು ಇದು ಕೆಂಪು ಖಾರ.
ಗಟ್ಟಿ ಮೊಸರು ಐತ್ರಿ, ಮೆತ್ತನ್ ರೊಟ್ಟಿ ಅದಾವ, ಸೆಕ್ ಸೆಕ್ಕನ್ ರೊಟ್ಟಿ ಅದಾವ್ರಿ, ಮೆತ್ತನ್ ರೊಟ್ಟಿ ಅದಾವ, ಕಾಳು ಪಲ್ಯ, ಪುಂಡಿ ಪಲ್ಯ,
ಹಾ, ಇಲ್ಲೈತ್ ನೋಡ್ರಿ ಮೊಸರು, ಗಟ್ಟಿ ಮೊಸರು ಇದು. ಯಮ್ಮ ಒಂದ್ ಗ್ಲಾಸಿಂದ ಎತ್ ಬಿ ಅದನ್ನ ಒಂದಿಟ್ಟ ಮೊಸರ್ನ.
ಮೊಸರು ಐತ್ರಿ ಮೊಸರು. ಹಾ ನೋಡ್ರಿ, ಇದು ಗಟ್ಟಿ ಮೊಸರಿ, ಇದು ಎಮ್ಮಿ ಮೊಸರು, ಇದು ಇದು ಭಾರಿ ಟೇಸ್ಟ್ ಇರ್ತದ.
ಹಾ, ಹೇಳ್ರಿ. ಬಾಳ್ ಚಲೋ ಇರತ್. ನಮ್ಗ ಅಲ್ಲಿ ಎಲ್ಲಿ ಹುಡ್ಕೋದ್ರ ಪ್ಯಾಕೆಟ ತಿನ್ನೋದ್ರಿ ನಾವ್, ಅದಕ್ಕ ಹಿಂಗಾಗಿವಿ.
ಇಲ್ಲ ಇಲ್ಲ, ಇದಂತ್ರು ದೇಸಿ ಮೊಸರು ಐತ್ರಿ ಇದು.
ಪುಂಡಿ ಪಲ್ಯ ಐತ್ರಿ.
ತೋರಿಸ್ಬೇ ಅಮ್ಮ, ನನ್ ಫೇವ್ರೇಟ್ ಅದು ಪುಂಡಿ ಪಲ್ಯನ ತೆಗದ್ರ ತಗಿ.
ಅಯ್ಯೋ ನೋಡುವ, ಪುಂಡಿ ನುಚ್ಚ, ಪುಂಡಿ ನುಚ್ಚ
ಯಾವ್ದ್ರಿ
ಹಾ, ಪುಂಡಿ ನುಚ್ಚು.
ಹಾ
ಒಂದ್ ರೊಟ್ಟಿ ಒಯ್ರಿ, ಒಂದ್ ಎರಡು ರೊಟ್ಟಿ.
ಇಲ್ಲ ಇಲ್ಲ, ಏನ್ರಿ ನಾಗು ಸ್ಟೈಲನ್ ಅಂತ ಮಾಡ್ರಿ.
ಮೇಡಮ್, ಯೂಟ್ಯೂಬ್ ಚಾನಲ್ ಯಾವ್ದು? ಬಿಡ್ರಿ ನೋಡಿ.
ಇಲ್ಲ ನೋಡ್ರಿ, ಆ, ಇದು ಪುಂಡಿ ಪಲ್ಯ. ಇದು ನನ್ನಂತೂ ಎಷ್ಟ್ ಫೇವ್ರೇಟ್ ಅಂದ್ರ ನಮ್ಮವ್ವ ತಂದಾಳ, ನೀನ್ ಮಾಡ್ಯಾಳ ನನಗೋಸ್ಕರ, ಮಗಳು ಬಂದಾಳ ಅಂತ ಹೇಳಿ.
ಪುಂಡಿ ಪಲ್ಯ.
ಅಷ್ಟು ಟೇಸ್ಟ್ ಇರುತ್ತೆ ಇದು ಮಾತ್ರ, ಫುಲ್ ಫೇಮಸ್, Full famous.
ಫೇಮಸ್ ಐತಿ ಇದು.
ಅಮ್ಮ ನಿಮ್ಮ ಹೆಸರು ಏನಮ್ಮ?
ಬಸಮ್ಮ ರೀ ನನ್ನ ಹೆಸರು, ಬಸಮ್ಮ.
ಬಸಮ್ಮ. ಯಾವ ಊರು?
ಡಾಣಕ್ ಸಿರೂರು, ಡಾಣಕ್ ಸಿರೂರು.
ಹಾ,
ಹ್ಞೂ, ನಾವು ಹನ್ನೆರಡು ಗಂಟೆಗೆ ಬರ್ತೀವಿ ರೀ ಇಲ್ಲಿಗೆ.
ಎಷ್ಟ್ ಗಂಟೆ ಬರ್ತೀಯಮ್ಮ? ಹನ್ನೆರಡು ಗಂಟೆಗೆ ಬರ್ತೀರಾ?
ಹ್ಞೂ ರೀ. ಹ್ಞೂ
ಶರಿಗಿಲ್ದ ಮಾತಾಡಲ್ಲ ನಮ್ ಕಡೆ, ಮಕ ತೋರ್ಸಲ್ಲ.
ಹ್ಞೂ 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 ಹ್ಞೂ
ಆ, ಮತ್ತೆ ಎಷ್ಟ್ ಮಾ ಎಷ್ಟ್ ವ್ಯಾಪಾರ ಮಾಡಿದ್ಯಮ್ಮ ಇವತ್ತ?
ಏನೂ ಇನ್ನೂ ವ್ಯಾಪಾರ ಆಗಿಲ್ಲ ರೀ ಭಾಳ, ಒಂದು ಮುನ್ನೂರು ರೂಪಾಯಿ ಆಗೈತೆ ರೀ ಈಗ.
ಯಾಕ್ ಬಂದಿಲ್ಲ ನಮ್ಮ ಮಂದಿ?
ಇನ್ನೂ ಬಂದಿಲ್ಲ ರೀ, ಅದಕ್ಕೆ ಒದರಾಡಕತ್ತಿದ್ದೆ.
ಹೌದಲ್ಲ, ತಗೊಂತೀವಿ ನಾವು, ಮಜ್ಜಿಗೆ ಕುಡ್ದೇ ಬಿಡ್ತೀವಿ. ನಾನು ಅಲ್ಲಿ ಪ್ರಸಾದ ತಿಂದ್ ಬಂದೆ ರೀ ಅಣ್ಣಾರ. ನಾನು ಬಂದಿರ್ಲಿಲ್ಲ, ನಾನ್ ಮೈಸೂರಿಂದ ಬಂದ್ ಸುಮಾರು ದಿನ ಆಗಿತ್ತು, ಉಂಡಿರ್ಲಿಲ್ಲ ಅಂತ ದೇವಿ ಪ್ರಸಾದ ತಗೊಂಡೆ. ನಮ್ಮ ಈ ತಿಂದ ತಿಂತೀವಲ್ಲ ಅಂತ ಹೇಳಿ. ಹೆಂಗ್ ಬೇ ಯಾರ್ ಮಾಡ್ತಾರ? ನೀನ ಮಾಡ್ತೀಯ ಹೆಂಗ?
ನಮ್ಮ ಮನ್ಯಾಗ ಅದಾರ ರೀ, ಮನ್ಯಾಗ ಮಕ್ಳು ಅದಾರ, ಸೊಸೆ ಮೊಮ್ಮಕ್ಳು ಅದಾರ, ಮಾಡ್ತಾರೆ.
ಮಕ್ಳು ಮಾಡ್ಕೊಡ್ತಾರ? ಒಲ್ಯಾಗನ ರೊಟ್ಟಿ ಮಾಡೋದು?
ಒಲಿ ಮ್ಯಾಗ ಮಾಡ್ತೀರಿ ನಾವು. ಒಲೆ ಮನ್ಯಾಗ ಅದಾವ್ರಿ, ಹೊಲ್ಗಳ ಜಾಲಿ ಬೆಳ್ದಾವಲ್ರಿ, ಜಾಲಿ ಕಟ್ಟಿಗೆ.
ಕಟ್ಟಿಗೆ ಹೆಂಗ? ನಾಗು ಸ್ಕೈಲೈನ್ ಅಂತ ಹೊಡೀರಿ. ಆ ಮಾಡ್ಬೇಕಾದ್ರ ಮಧ್ಯೆ ಮಧ್ಯೆ ಯಾವ್ದಂತಂದ್ ಹೇಳಿ ಸಬ್ಸ್ಕ್ರೈಬ್ ಮಾಡ್ದೆ ನಾವು, ಎರಡು ಸಬ್ಸ್ಕ್ರೈಬ್ ಮಾಡೋಣ ಪಾಪ. Thanks ಅಪ್ಪಿ. ಇಷ್ಟ್ ಪರಿ ಗಟ್ಟೈತಿ ಇದು ಒಂದ್ ಚರಿಗೆ ಫುಲ್. ಇವ್ರು ಕೊಟ್ಟಾರ ನಮ್ಗೆ ಅಕ್ಕಾರ. ಇಲ್ಲೈತ್ ನೋಡ್, ಇವ್ರ ಅದಾರಲ್ಲ, ಇವ್ರ ನಮಗ್ ಕೊಟ್ಟಿದ್ದೀಗ. ನಾನು ಸುಸ್ತ್ ಮಾತಾಡಿ ಮಾತಾಡಿ ಸುಸ್ತಾದ್ನಿ ಅಂತ ಹೇಳಿ ಒಂದ್ ತಗೊಂಡೆ. ನೋಡನ್ರಿ. ಹ್ಮ್ ಹುಳಿನೂ ಇಲ್ಲ ಏನೂ ಇಲ್ಲ, ಅಷ್ಟು ರುಚಿ ಐತಿ. ನಾವ್ ಈ ತರ ಹಾಲು ಮೊಸರು ಮಜ್ಜಿಗೆ ತಿಂದು ಬೆಳೆದವ್ರು ನಾವು. ಬಂದಲ್ಲಿ ನಮ್ ಪ್ಯಾಕೆಟ್ ಹಾಲು ತಿಂದಂದ್ರ ನಮ್ಗೆ ಆಗೋದು ಇಲ್ಲ. ಇದು ಗಡಿಗ್ಯಾಗ ಅದು ತಂದಿಲ್ಲ, ಪ್ಲಾಸ್ಟಿಕ್ ಬಾಟ್ಲ್ಯಾಗನ ಒಂದ್ ಏನ್ ಚರಗಿ ಇತ್ತಲ್ಲ ಅದ್ರಾಗನ ಅವ್ರು ಇಟ್ಟು ಕೊಟ್ಟಿರೋದು. ಯಾವ ಗಡಿಗೆನೂ ಇಲ್ಲ ಏನಿಲ್ಲ, ಅಷ್ಟು ತಣ್ಣಗ ಅಂದ್ರ ತಣ್ಣಗೈತಿ. ಇಷ್ಟು ಬಿಸಿಲು ಇರ್ಬೇಕಾದ್ರೂನು ಅಷ್ಟು ತಣ್ಣಗೈತಿ ಅಂದ್ರ ನೀವ ವಿಚಾರ ಮಾಡಿ. ಹಾಲಿನ ಮೊಸರಿಂದ ಇದು ಮೊಸರಿದು ಅಷ್ಟ ಅಂದ್ರ ಅಷ್ಟು ಟೇಸ್ಟ್ ಐತಿ. ಪ್ಯಾಕೆಟ್ ಗಿಕೆಟ್ ಏನು ಅಲ್ಲ, ತಗೊಂಡೋಗಿ ಮಿಕ್ಸ್ ಗಿಕ್ಸ್ ಮಾಡುವಂಥವ್ರು ಅಲ್ಲ ಇಲ್ಲೇ. ಏನಂದ್ರ ಇಲ್ಲಿ ಕಡೆ ಇನ್ನೊಂದ್ ಬುದ್ಧಿ ಅಂದ್ರ ಅವ್ರು ಕೊಡೋ ಮೂವತ್ತು ರೂಪಾಯಿ ಅವ್ರಿಗೆ ಅದು ವರ್ತ್ ಆಗುತ್ತೋ ಇಲ್ಲ ಗೊತ್ತಿಲ್ಲ, ಬಟ್ ತಿಂದು ಹೋದವರು ನಾವ್ ಇಷ್ಟು ಖುಷಿಯಿಂದ ಆ ತಿಂದು ಚಲೋ ಐತ್ರಿ ಅಂತ ಹೇಳೋದ್ರ ಅಷ್ಟ ಅವ್ರಿಗೆ ಖುಷಿ. ಯಾಕಂದ್ರ ಅವ್ರದ್ದು ಮಾಡಿದ್ದು ಬಂದ್ ಹೋತಲ್ಲೇ. ಯಾರೆಲ್ಲ banashankari ಗೆ ಅಂತ ಏನಾರ ಬಂದ್ರೆ ಇಲ್ಲೇ ಆ ಎಲ್ಲಿಯವರಾದ್ರೂ ಬಂದ್ರೆ ಇಲ್ಲಿ ಬಂದು ಊಟ ಮಾಡ್ಕೊಂಡು ಹೋಗ್ರಿ. ನಾನು ಸ್ವಲ್ಪ ಮಜ್ಜಿಗೆ ಕುಡಿತೀನಿ ಬರ್ರಿ. ನಾವ್ ಮಮ್ಮಿನ ತಗೋ ಮಮ್ಮಿ ಕುಡಿ.
ಅವ್ರಿಗೂ ಊಟ ಹೆವಿ ಆಗೈತಿ. ಅದಕ್ಕೆ ರಕ್ಷಾ ನೀ ಕುಡಿತೀಯಾ ಮಜ್ಜಿಗೆ? ಕುಡಿ ಬಾ ಒಂದಿಟ. ಆಕಿನೂ ಕುಡಿಯಲ್ಲ ಅಂತ್ರಿ. ನಾನು
ಹೆಸರು ಸವಿತಾ ರೀ. ನಾವು ದಾಣಾಕ್ಷೂರಿಂದ ಬಂದೇವ್ರಿ. ಹಾಂ, ಇಪ್ಪತ್ತು ರೂಪಾಯಿ ರೀ.
ಮಜ್ಜಿಗೆಗೆ ಎಷ್ಟು ಮೊಸರು ಮಜ್ಜಿಗೆಗೆ ಎಷ್ಟು ರೀ?
ಎಮ್ಮೆ ಮೊಸರು ರೀ ಅವಿ. ಎಮ್ಮೆ ಮೊಸರು ನಾವು ಕಟೋದು, ಬೆಣ್ಣೆ ತೆಗೆದು ಮಜ್ಜಿಗೆ ರೀ ಅವಿ ಅವು. ಹಾಂ ರೀ.
ಚಲೋ ಇತ್ರಿ, ಆದ್ರ ಇಲ್ಲ ಅಂತ ಹೇಳಂಗಿಲ್ಲ, ಸೂಪರ್ ಆಗಿತ್ತು.
ಚಲೋ.
ಆಮೇಲೆ ಏನಂದ್ರೆ ಸ್ವಲ್ಪ ಮಾತಾಡಕ್ ತುಂಬಾ ಶೈನ್ ಮಾಡ್ಕೋತಾರ. ಅದಾದ್ಮೇಲೆ ಶರಗ್ ಇರಬೇಕು ನಮ್ ಕಡೆ. ಈಗ್ನವ್ರು ನಾವೆಲ್ಲ ಬಿಟ್ಕೊಂಡು ಅಡ್ಡಾಡ್ತೀವಿ, ಈಗ ನಡಿತೈತಿ ಎಲ್ಲ. ಹಾ ಮರ್ಯಾ.
ನಮ್ದು ದಾನ್ಸೂರ್ ರೀ. ನೂರು ರೂಪಾಯಿ ಗಾಡಿ ಖರ್ಚು ಐತ್ರಿ.
ನೂರು ರೂಪಾಯಿ ಖರ್ಚು.
ಹ್ಞೂ.
ಎಷ್ಟು ಗಂಟೆಗೆ ಬಂದಿರ್ತೀರಿ ನೀವು?
ಹತ್ತು ಗಂಟೆ ಕಮ್ಮಿ.
ಬಂದು ಹೋಗೋದ್ರಿ?
ಆರು ಗಂಟೆ.
ಆರು ಗಂಟೆಗೆ.
ಹ್ಞೂ, ಆರು ಗಂಟೆ.
ಎಷ್ಟು ರೊಟ್ಟಿ ತಂದಿರ್ತೀರಿ, ಹೆಂಗ ಹೇಳ್ರಿ?
ಒಂದು ಐವತ್ತು ರೊಟ್ಟಿ ತಂದಿರ್ತೀವಿ ರೀ. ಹ್ಞೂ, ಒಮ್ಮೊಮ್ಮೆ ಖಾಲಿ ಆಗ್ತಾವೆ ರೀ, ಒಮ್ಮೊಮ್ಮೆ ಆಗಂಗಿಲ್ಲ.
ಇಷ್ಟು ಖಾಲಿ ಆಕ್ಕವನ್ರಿ? ಆಗಂಗಿಲ್ಲ.
ಹ್ಞೂ.
ಒಂದ್ ದಿನಕ್ಕೆ ಎಷ್ಟು ಆಗ್ಬೋದ್ರಿ ಅಂದಾಜು?
ಒಂದು ದಿನಕ್ಕೆ ಒಂದು ಐನೂರು ಸಾವಿರ ಆಗಲ್ಲ.
ಒಮ್ಮೆ ಆಗಂಗಿಲ್ಲ. ಅವತ್ತಿನ ದಿನಕ್ಕೆ ಹೆಂಗ್ ಮಾಡ್ತೀರಿ ಮತ್ತ ಆಗಿನ ದಿನಕ್ಕ?
ಆಗಿನ ದಿನಕ್ಕೆ ಹಂಗೆ ಹೋಗುದು ರೀ.
ನಾಳೆ ಆಗತ್ತಂತ ಹೋಗಿ.
ಹ್ಞೂ ಹ್ಞೂ ಹ್ಞೂ.
ಮತ್ತ ಅದ್ ಪಲ್ಯ ಗಿಲ್ಯ ಮಾಡಿರ್ತಾರಲ್ಲ, ಅದ್ನ ಏನ್ ಮಾಡ್ತೀರಿ?
ಚೆಲ್ಲುದಮ್ಮ ಅದನ್ನ. ಹ್ಞೂ.
ಈಗ ನಾವು ಮಾಡಿರ್ತೀವಲ್ಲ ಅದನ್ನ ಪಲ್ಯನ, ಒಂದೊಂದ್ ದಿನ ವ್ಯಾಪಾರನ ಆಗಲ್ಲ. ವ್ಯಾಪಾರ ಆಗಿಲ್ದೇ ಇರೋದು ಗುಣ ಅದನ್ನೆಲ್ಲ ವೇಸ್ಟ್ ಅಂತ ಹೇಳಿ ಚೆಲ್ ಬಿಡ್ತಾರ. ಅದು ಅವ್ರು ಅವತ್ತಿನ ದಿನದ ಲಾಸ್. ಒಂದೊಂದ್ ದಿನ ಸಾವಿರ ರೂಪಾಯಿ ಆಗುತ್ತೆ, ಒಂದೊಂದ್ ದಿನ ನೂರು ರೂಪಾಯಿನೂ ಆಗಲ್ಲ. ಅವತ್ತಿನ ದಿನನ ನಾಳೆ ಆಗುತ್ತಲ್ಲ ಅಂತ ಹೇಳಿ, ನಾಳೆ ಆ banashankari ದೇವಿ ಕೈ ಹಿಡಿತಾಳ ಅಂತ ಹೇಳಿ ನಂಬ್ಕೊಂಡು ಅವ್ರ ಅವ್ರ ಜೀವನನ ಉಪಜೀವನನ ಈ ಥರ ಸಾಗಿಸ್ತಾರ.
ಕಸ ಗಿಸ ಎಲ್ಲ ಬೆಳೆದು ಕ್ಯಾಟ ನಾವು ಎಲ್ಲ ಇದನ್ನೆಲ್ಲ ಕ್ಲೀನ್ ಮಾಡೋರು ನಾವ. ಏನು ರೀ?
ಜಾತ್ರೆ ಯಾವಾಗ ಆಗತ್ರಿ?
ಜನವರಿ.
ಜನ ಯಾವ ಹುಣ್ಣಿಮೆ ಯಾವಾಗ ಆಗತ್ರಿ?
ಬಂದು ದಾಟಿಂದ.
ಹೌದನ್ರಿ? ನಮ್ಗ ಇಲ್ಲಿ ಐತಲ್ಲ ಈ ಹೊಂಡದ ಬಗ್ಗೆ ಒಂಚೂರು ಹೇಳ್ರಿ ಏನಂತ.
ಹಾಂ, ಜನವರಿ. ಏನಂದ್ರೆ ನಾವು ಗೌರ್ಮೆಂಟ್ದಲ್ಲಿದ್ದ ಎಲ್ಲ ಲೆಕ್ಕ ಮಾಡ್ತೇವೆ ಒಂದಿರ್ತೀವಿ ರೀ.
ಯಾಕ್ರಿ ನೀರೇ ಇಲ್ಲಲ್ ಮತ್ತ?
ನೀರು ಅಂದ್ರೆ ಶಂಕ್ರಿ ಜಾತ್ರೆಗೆ ಅಷ್ಟೇ ಬಿಡ್ತೀವಿ ರೀ.
ಹಾ ಹಾ.
ಹಾಂ, ಈಗ ನೀರು ಇರಂಗಿಲ್ಲ ರೀ.
ಮಳಿ ಬಂದಾಗ್ರಿ?
ಮಳೆ ಬಂದಾಗೂ ನೀರು ಇಲ್ಲ ರೀ.
ಇರಲ್ಲ.
ನಾವು ಪ್ರಾಸೆಲ್ಲ ತೊಗೊಂಬರ್ತೇವೆ.
ಹೌದಲ್ಲ?
ಹೌದು.
ಅಲ್ಲಿ ಎಡಕ್ ಒಂದು ಹೊಂಡ ಐತಲ್ರಿ, ಅದ್ರ ಯಾವಾಗ್ಲೂ ನೀರ್ ಇರ್ತಲ್ಲ ಏನ?
ಇದು ನೋಡ್ರಿ, ಅವಾಗ ಟಗ್ ಕಡಿದಿದ್ದೀವಿ ರೀ.
ಹಾ ಹೇಳ್ರಿ.
ಟಗ್ ಕಡಿದಿದ್ದೀವಿ ರೀ ಅದು ಮೊದಲ.
ಹಾ ಹಾ ಹಾ.
ಅವಾಗ್ಲಿದ್ದ ನೀರು ಇರ್ತೈತ್ರಿ ಅದು ಖಾಯಂ.
ಕಾಯಂ ಇರತ್ತನ್ರಿ ಅದು?
ಹೌದು.
ಹಾ ಹಾ. ಅಲ್ಲಿ ಏನೇನ ಬಂದ್ ಪೂಜೆ ಸಲ್ಲಿಸ್ತಾರ್ರಿ?
ಹಾಂ, ಪೂಜೆ ಏನು ಏನು ರೀ, ಬಾಸಿಂಗ ಪಾಸಿಂಗ ಎಲ್ಲ ಬಿಡ್ತಾರೆ ರೀ ಮೇಡಮ್.
ಮತ್ರಿ? ಹಾ, ಮತ್ ಹಾ.
ಮತ್ತೇನಿಲ್ಲ ರೀ. ಮತ್ತೇನು
ಕಾಯಿ ಗೀ ಇರ್ತಾವಲ್ರಿ ಅದಕ್ಕಂತ.
ಕಾಯಿಗೆ ಏನು ಹಿಂಗೆ ಅವರು ಓಡಿಸೋರು ಓಡಿಸ್ತಾರೆ, ಇಲ್ಲಿಕಂದ್ರೆ ಇಲ್ಲ.
ಹಾ
ಹಾಂ, ಪೂಜೆ ಮಾಡೋರು ಈ ಈ ಥರ ಕೂಸಿಂದು ಅವಾಗ ನೀರು ಬಿಟ್ಟಿರ್ತೀವಲ್ರಿ, ಅವಾಗ ಅಷ್ಟೇ ನಾವು ಬಿಡ್ತೀವ್ರಿ.
ಹಾ ಹಾ ಹಾ. ಹೌದ್. ಏನ್ರಿ ಅದು ಕೂಸಿಂದ ಏನ್ ಮಕ್ಕಳ?
ಏನ ಮಕ್ಕಳದ್ದು ಅಂದ್ರೆ ಏನ್ರಿ, ಹಿಂಗ ಆ ಪಾಲ್ಗಟ್ಟಲಿದ್ದ ಈ ಕಡೆ ತೊಗೊಂಬರ್ತಾರೆ.
ಹೌದ್.
ಹೌದು.
ಬೇಡ್ಕೊಂಡಿರ್ತಾರೆ, ಮಕ್ಳು ಆಗೋದಿಲ್ಲ ಬೇಡ್ಕೊಂಡಿರ್ತಾರೆ. ಅದು ಒಂದು ಸ್ವಲ್ಪ ನಾವು ಬಿಡ್ತಿರ್ತೀವಿ.
ಬಗ್ಗೆ ನಮ್ಮ ಮಮ್ಮಿ ಒಂಚೂರು ಹೇಳಿದ್ರು, ಇಲ್ಲಿರೋರ್ ಬಗ್ಗೆನೂ ನಾ ಇಲ್ಲಿರೋರ್ ಹತ್ರನು ಕೇಳ್ಕೊಳ್ಳೋಣ. ಆಂಟಿಯರ್ಗೆ ಹೆಚ್ಚು ಗೊತ್ತು ಅಂತ ನಾನು ಅನ್ಕೊಂತೀನಿ. ಅವ್ರಿಗೆ ಎಷ್ಟು ಗೊತ್ತೋ ಅದನ್ನ ನಿಮ್ ನಿಮ್ಮ ಹತ್ರ ಹೇಳ್ತಾರ ಅವ್ರು. ಆಂಟಿ, ನನ್ಗೆ ಅಲ್ಲಿ ಹೊಂಡ ಐತಲ್ರಿ, ಅದು ಯಾವಾಗ ಜಾತ್ರೆ ಆಕೈತಿ, ಆಮೇಲೆ ಸ್ವಲ್ಪ ಅಲ್ಲೆಲ್ಲ ಹೊಂಡದ ಮಹಿಮೆ ಬಗ್ಗೆ ಒಂದ್ ನಾಲ್ಕು ಲೈನ್ ಹೇಳ್ರಿ ಸಾಕು.
ನಮ್ಮ ಜಾತ್ರೆ ಜನವರಿ ತಿಂಗಳದಾಗೆ ಬಣ್ಣದ ಹುಣ್ಣಿಮೆಗನ ಆಗತ್ತ. ಆದ್ರೆ ಇದರಲ್ಲಿ ಮಕ್ಳು ತೆಪ್ಪಕ್ ಬಿಡ್ಬೇಕಾದ್ರ ಮಕ್ಳು ಆಲವ್ರು ಬೇಡ್ಕೊಂಡವ್ರು ತೆಪ್ಪಕ್ಕ ಬಿಡ್ತೀವಂತ ಬೇಡ್ಕೊಂಡಿರ್ತಾರ.
ಬಿಡೋದಂದ್ರೆ ಏನ್ ತಗೊಂಡ್ ಇದನ್ ಮಾಡ್ತಾರ?
ಅಮ್ಮ ಬಾಳಿ ದಿಂಡು ಬಾಳಿ ದಿಂಡು ತೊಟ್ಲಗತಿ ಮಾಡ್ಕೊಂಡು ಆ ಕಡೆಲಿಂದ ಈ ಕಡೆ ತೊಗೊಂಬರ್ತಾರೆ.
ಹಾ ಹ್ಮ್ ಒಂದ್ ದಂಡಿಯಿಂದ ಇನ್ನೊಂದ್ ದಂಡಿಗೆ ತಗೊಂಬರ್ತಾರೆ.
ಹ್ಮ್ ಇನ್ನೊಂದ್ ದಂಡೆಗೆ ತೊಗೊಂಬರ್ತಾರೆ.
ಆಗ್ಯಾವಲ್ಲ ರೀ?
ಹ್ಮ್.
ನಾವ್
ಆಕಿಗೆ ಬೇಡ್ಕೊಂತ ಹೋದಾರಮ್ಮ.
ಹಾ
ವರ್ಷ ತುಂಬಿಕೊಡ್ದ ಮಕ್ಳ ಆದಗಟ್ಲೆ ತಂದು ಆಕಿಗೆ ಒಂದು ಎರಡು ವರ್ಷದ ಮಗು ಇದ್ದು, ಒಂದ್ ವರ್ಷದ ಮಗು ಇದ್ದಾಗ ಬಂದು ತೆಪ್ಪಕ್ ಬಿಡ್ತಾರ.
ಹಾ ಹ್ಮ್
ಆಕಿ ಹರಕೆ ತೀರಿಸ್ತಾರ.
ಹಾ ಹಾ
ಆಕಿಗೆ ನಮ್ಮ ಮಕ್ಳಾಗಿಲ್ಲ, ಗಂಡ ಮಕ್ಳಾಗ್ಲಿ ಹೆಣ್ಣು ಮಕ್ಳಾಗ್ಲಿ ನಮಗ್ ಮಕ್ಳು ಕೊಡಮ್ಮ ಅಂತ ಬೇಡ್ಕೊಂಡ್ ಹೋಗಿರ್ತಾರ.
ಹಾ
ಆಕಿ ವರ್ಷ ತುಂಬ ಕೊಡ್ದ ಮಕ್ಳು ಕೊಡ್ತಾರ.
ಹ್ಮ್
ಆಕಿ ಮಕ್ಳು ಕೊಟ್ಟಗಟ್ಲೆ ನಾ ಅವ್ರು ಬಂದ್ ಆಕಿ ಹರಕೆ ತೀರಿಸ್ತಾರ. ಕೂಸುಗಳು ಬಾಳಿ ದಿಂಡಲ್ಲಿ ಬಿಡ್ತಾರ.
ಅಂದ್ರ ಅವ್ರೇನ್ ಹಡ್ದಿರ್ತಾರ ಅದ ಕೂಸ್ನ ಇದ್ರಾಗ ಬಿಡ್ತಾರನ್ರಿ?
ಹ್ಮ್ ಅದ ಕೂಸುನಮ್ಮ, ಅದ ಕೂಸ್ ಗಂಡ ಆಗ್ಲಿ ಹೆಣ್ಣ ಆಗ್ಲಿ ಅಮ್ಮ.
ಹಾ, ಅದ ಗಂಡ ಆಗಿರ್ಲಿ
ಆಕಿ ಏನ್ ಮಕ್ಳಾಗಿರುದಿಲ್ಲ, ಬೇಡ್ಕೊಂಡ್ ಹೋಗಿರ್ತಾರ. ಗಂಡ ಕೊಡ್ಲಿ ಹೆಣ್ಣ ಕೊಡ್ಲಿ, ಅವ್ರು ಒಂದು ಒಂದ್ ವರ್ಷದ ಎರಡ್ ವರ್ಷದ ಹುಡ್ರಿ ಅದರಿಂದ ಬಂದು ನೀರ್ ಇದ್ದಾಗ ನೀರ್ ಇದ್ದ ಟೈಮ್ನಲ್ಲಿ ತೆಪ್ಪಕ್ ಬಿಡ್ತಾರ.
ಹ್ಮ್ ಅದ
ನೀರ್ ಇದ್ದಾಗ ಬಂದ್ ಬಿಡ್ತಾರ.
ಬಂದ್ಬಿಟ್ಟಪ್ಪ ಜಾತ್ರೆ ಅಂತ ಏನಿಲ್ಲ.
ಹ್ಮ್ ಜಾತ್ರೆ ಅಂತ ಇಲ್ಲಮ್ಮ.
ಅಂದ್ರ ಅದನ್ನ ಕರ್ಕೊಂಡ್ ಹೋಗಕ್ ಒಬ್ರು ಯಾರು ಇರ್ತಾರ?
ಹಾ,
ಆ, ಅಂದ್ರ ಅಂಬಿಗರು ಇರ್ತಾರ್ರಿ. ಅವ್ರಿಗೆ ಬೆಲ್ಲ ಬ್ಯಾಳಿ ಹಾ ಹಾ
ನೀರ್ ಕರ್ಕೊಂಡ್ ಬರಾಕ ಇಲ್ಲಿಯವ್ರ ಅವ್ರು.
ಎಲ್ಲ ಬ್ಯಾಳಿ ಎಲ್ಲ ಗಿಡ
ಹಾ ಸೀದಾ ಕೊಡ್ತಾರ ಅವ್ರು. ಚಾಜ ಕೊಡ್ತಾರ, ಬಿಡ್ತಾರ.
ಅವ್ರಿಗೆ ಏನ ಉಡಿ ಸಾಮಾನು ಏನ್ ಕೊಡ್ಬೇಕು ಎಲ್ಲ ಕೊಡ್ತೀವಿ.
ಹಾ, ಅಂದ್ರೆ ಆ ಮಗುನ ಕರ್ಕೊಂಡು ಅಲ್ಲಿ ಒಂದ್ ತೆಪ್ ಒಂದ್ ದಡದಿಂದ ಇನ್ನೊಂದ್ ದಡಕ್ಕೆ ಹೋಗಕ ಇಷ್ಟ ಚಾರ್ಜ್ ಅಂದ್ರೇನ ಕಡಿಗಳ ಕೊಡ್ಬೇಕು, ಕಾಳು, ಹೌದಿಲ್ಲ ಆಂಟಿ?
ಹಾ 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 ಬೆಲ್ಲ ಬ್ಯಾಳಿ ಸೀದಾ ಕೊಡ್ತಾರ ಅವ್ರು.
ನಿಮ್ಗೆಲ್ಲ ಬಾಳ್ thanks ರೀ ಆಂಟಿ, ಎಲ್ಲಾರ್ಗಿ thanks. ಅಜ್ಜಾರ ನಿಮ್ಗೂ thanks ರೀ. ನೋಡ್ರಿ, ಆಮೇಲೆ ಇನ್ನೊಂದ್ ಏನಂದ್ರ ನಾವ್ ಹಿಂಗ ಸೀದಾ ಸೀದಾನ ಇದೇ ತರನ ನಾವ್ ಕುಂತ್ಕೊಂಡ್ ಮಾತಾಡೋದಿಲ್ಲ.
ಹ್ಮ್
ಆಮೇಲೆ ಇವ್ರ ಏನ್ ಅನ್ಕೊಂತಾರ ಅವ್ರ ಏನ್ ಅನ್ಕೊಂತಾರ, ಮುಗೀತ್ ಎರಡ ನಿಮಿಷ ಸಾಕ್ ನಮ್ಗ್ ಹಚ್ಕೊಂಡ್ ಮಾತಾಡಕ.
ಹ್ಮ್
ಆ ಇಷ್ಟಾದ್ರ ಮುಗಿದೋತ್, ನಾವ್ ಜಲ್ಲಾಗಿ ಅವ್ರ ಮನಿ ವಿಚಾರ ನಮ್ಮ ಮನಿ ವಿಚಾರ ಏನೈತ್ ನಾವ್ ಮಾತಾಡ್ಕೊಂಡು ಹೇಳ್ಬಿಡ್ತೀವಿ. ಇದನ್ನ ಹೇಳ್ಬೇಕ್ ಹೆಂಗ, ಇದು ಏನ್ ಅನ್ಕೊಂತಾರ, ಇದು ಇವ್ರ ಅನ್ಕೊಂಡ್ರೆ ಇವ್ರ ಮನ್ಸಿಗೆ ಹೆಂಗ್ ನೋವಾಗತ್ತೆ, ಇವ್ರ ಏನ್ ಅನ್ಕೋತಾರ ಅದ ಅನ್ನೋದ್ ಏನೂ ಇಲ್ಲ. ಅವ್ರ ಕರೆದ್ ಮಾತಾಡ್ತಾರ. ನಾನು ಹೋಗುವಾಗ ನಾನು ರೋಡ್ನ್ಯಾಗ ಮಾತಾಡ್ತೀನಿ, ಆಂಟಿ ಹೇಳ್ರಿ ಇದು ಹೆಂಗ ಏನಂದ್ರ ಮುಗ್ದೋತ್. ಅವ್ರ ಬಾವಿ ಹಿಂಗ ಅಂತಂದ್ ಹೇಳ್ತಾರ. ಮತ್ತ್ ಹೇಳಿ ಆದ್ಮೇಲೆ ಅವ್ರ ಖುಷಿ ಏನಿರುತ್ತೆ ಅದನ್ನು ಶೇರ್ ಮಾಡ್ಕೊಂತಾರ. ಈ ಆಶೀರ್ವಾದ ತಗೊಂಡು ಬರ್ರಿ, ಅಲ್ಲಿ ಪ್ರಸಾದ ಸ್ವಲ್ಪ ತಿಂದು ಇಲ್ಲಿ ಬಂದ್ ಜಾಸ್ತಿ ತಿನ್ರಿ ಅಂತ ಅಂತ ಹೇ
ಇಲ್ಲ ಮನೇಲಿ ಅಲ್ಲಿ ಪ್ರಸಾದ, ಅಮ್ಮನ ಪ್ರಸಾದನು ಊಟ ಮಾಡ್ಲಿ. ಹಾ, ನಮಗ ಅಮ್ಮ ಅಷ್ಟು ಕೊಟ್ಟೆ ಕೊಡ್ತಾಳ ನೋಡ್ರಿ.
ಆಕಿ ಪರ್ಸಾದ ಐತಿ ಅಂದ್ರ ನಮ್ಮ ಊಟ ಹೋಕೈತ್ರಿ. ಹಾ ಆಕಿ.
ಒಂದಿನ ಆಗಿಲ್ಲ ಅಂದ್ರು ಆಕಿ ನಮಗ ನಾಲ್ಕು ದುಡ್ಡು ಕೊಟ್ಟ ಕೊಡ್ತಾಳ.
ಮೊದಲು ಪ್ರಸಾದ ಮಾಡ್ಲಿ.
ನಾವ್ ಹಿಂಗೆ ಹೇಳ್ತೀವಿ
ನಾವು ನಾಲ್ಕು ದುಡ್ಡು ಕಾಣ್ತೀವಿ.
ಆಕಿದು ಊಟ ಮಾಡ್ಲಿ, ನಮ್ದು ಊಟ ಮಾಡ್ಲಿ, ಆಕಿದು ಆಗ್ಬೇಕು ಮೊದಲು ಪ್ರಸಾದ.
ಹಾ ಹ್ಮ್
ಅಲ್ಲಿಂದ ಇಲ್ಲಿ ದೂರಿಂದ ಬಂದಿರ್ತಾರ.
ಆಕಿ ಹಾ ಆಕಿ ಅಮ್ಮನ ಪ್ರಸಾದ ಉಂಡ್ರು ನಮ್ಗ್ ಬಂದು ಒಂದ್ ರೊಟ್ಟಿ ತಿಂದು ಹೊಕ್ಕಾರ ಇಲ್ಲಿ.
ನೋಡ್ರಿ, ಹಿಂಗೆ ಆ ಥರ ಇಲ್ಲಿ ಮಂದಿ ಈ ಥರ ಅಂತ ಹೇಳಿ ನಾವು ಅದಕ್ಕಂತ ಹೇಳಿ ಒಂದ್ ಸರಿಗೆ ಕುಡಿದ್ವಿ ಮಜ್ಜಿಗೆನ. ಫುಲ್ ಕ್ಯಾಶುವಲ್ ಆಗಿ ನಾವು ಮಾತಾಡ್ತೀವಿ, ಅವ್ರು ಇವ್ರು ಮಾತಾಡ್ಬೇಕನ್ನಂಗಿಲ್ಲ, ಏನಿಲ್ಲ, ಇವರ ಮಾತಾಡ್ಬೇಕು ಅಂತ ಅನ್ನಂಗಿಲ್ಲ. ಬರ್ತಾರ, ಹಿಂಗೆ ಅನ್ಕೋ ಹಂಚ್ಕೋತಾರ, ಹಿಂಗ ಕೂಲಾಗೆ ನಾವು ಮಾತಾಡ್ತೀವಿ. ಸೊ ಆಮೇಲೆ ನಮ್ಮೂರು ಹೆಂಗೆ ಅನ್ನಿಸ್ತು ಅಂತಲೂ ಹೇಳ್ರಿ, ನಮ್ಮೂರು ಜನರ ಬಗ್ಗೆ ಹೇಳ್ರಿ, ನಮ್ಮೂರು ಊಟದ ಬಗ್ಗೆ ಹೇಳ್ರಿ. ಇಷ್ಟು ಮುದುಕ್ಯಾರಾದ್ರೂ ಇಷ್ಟು ಅಜ್ಜಾರಾದ್ರೂ ಬಂದು ದುಡ್ಕೊಂಡು ತಿಂತೀವಿ. ಸೊ ನನಗೂ ಸುಮಾರು ಜನ ಹೇಳ್ತಾರೆ, ನನ್ನ ಕಂಪ್ನಿಲಿ ನಾನು ಏನು ವರ್ಕ್ ಮಾಡಿದ್ದಿಲ್ಲ, ಸುಮಾರು ಜನ ಕೇಳ್ತಾರೆ ನನಗೆ, ನಾವು ಏನು ಯಾವಾಗ ವರ್ಕ್ ವರ್ಕ್ ಅಂತಿದಿ, ಯಾವಾಗಾರು ಒಂದ್ರಾಗ ಬ್ಯುಸಿ ಇದ್ದೇ ಇರ್ತಿದಿ ಅಂತ ಹೇಳ್ತಾರೆ. ಇವನ್ ಇಷ್ಟು ಆದರೂ ಕೂಡ ಅವರು ವರ್ಕ್ ಮಾಡಿ ತಮ್ಮ ಇದ್ರ ಮೇಲೆನ ದುಡ್ಕೊಂಡು ತಿಂತಾರಂದ್ರೆ ನಾನು ಯಾಕೆ ತಿನ್ನಬಾರ್ದು, ನಾನು ಯಾಕೆ ಮಾಡಬಾರ್ದು ಅನ್ನೋದು ನನಗೂ ಐತಿ. ಹಂಗೆ ನನ್ನ ಮನ್ಯಾಗೂ ಸಪೋರ್ಟ್ ಐತಿ, ನಿಮ್ಮ ಮನ್ಯಾಗೂ ಸಪೋರ್ಟ್ ಸಿಕ್ಕ್ರೆ ಒಂದಲ್ಲ ಒಂದು ವರ್ಕಲ್ಲಿ ಆ್ಯಕ್ಟಿವ್ ಆಗಿರಿ, ಒಂದಲ್ದ ಒಂದು ಕೆಲಸದಲ್ಲಿರಿ. ನಮ್ಮದು ಒಂದು ಅಳಿಲಿ ಸೇವೆ ಯಾವ್ದಾರು ಆಗಿರಲಿ, ಒಂದು ಮ ಒಂದು ನಾ ಈಗ ಅವ್ರು ದುಡ್ಕೊಂಬಂದಿದ್ದು ಒಂದು ನೂರು ರೂಪಾಯಿ ಆದ್ರೆ ನಮ್ದು ಒಂದು ಹತ್ತು ರೂಪಾಯಿ ಅಳಿಲಿ ಸೇವೆ ಅಂತಲೂ ನಾವು ಅನ್ಕೋಬೋದು ಅಂತ ನಾ ಜೀವನ ಮಾಡ್ತೀನಿ. ಸೊ ಇವತ್ತಿಂದು ಉತ್ತರ ಕರ್ನಾಟಕದ್ದು ಇಷ್ಟು ಆನ್ the spot ಹೆಂಗೆ ಸಿಕ್ಕೈತೆ ನಾ ಹಂಗೆ ಹಾಕೀನಿ. ಇಷ್ಟು ದಿನ ನಾನು ಹಳೆ ವಿಡಿಯೋದಾಗ ಸ್ವಲ್ಪ ನೀಟಾಗಿ ಕುತ್ಕೊಂಡು ಎಡಿಟಿಂಗ್ ಮಾಡಿ ಹಾಕಿದ್ದೆ. ಬಟ್ ನನಗೆ ಯಾಕೆ ನಮ್ಮೂರು ಹಿಂಗೆ ತೋರಿಸ್ಬೇಕನ್ನತ್ತೆ, ಹಿಂಗೆ ರಿಯಾಲಿಟಿ ತೋರಿಸ್ಬೇಕಂದಿತ್ತು. ಸೊ ಅದಕ್ಕೆ ನಾನು ಹಂಗೆ ತೋರಿಸೀನಿ. Okay, thank you.